D K Shivakumar Mallikarjuna Kharge meeting. Priyank ಬೆನ್ನಿಗೆ ನಿಲ್ಲುವಂತೆ ಡಿಕೆಗೆ ಸೂಚನೆ. ಆರ್ಎಸ್ಎಸ್ ಮೇಲಿನ ನಿರ್ಬಂಧಗಳ ಬಗ್ಗೆ ಚರ್ಚೆ. ಆರ್ಎಸ್ಎಸ್ ಚಟುವಟಿಕೆಗೆ ಬ್ರೇಕ್ ನಡುವೆ ಭಾಗವತ್ ಎಂಟ್ರಿ. ಬೆಂಗಳೂರಿನ ಪಿಎಸ್ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮ. ಪರ್ಮಿಷನ್ ಜಟಾಪಟಿ ಫಿಕ್ಸ್. ಹಾಸನಾಂಬ ದರ್ಶನಕ್ಕೆ ಜನಸ್ತೋಮ. ಬೆಂಗಳೂರಿನಿಂದ ಹಾಸನ ಬಸ್ ಸಂಚಾರ ವ್ಯತ್ಯಯ. ಚಿಕ್ಕಮಗಳೂರು, ಧರ್ಮಸ್ಥಳ ಪ್ರಯಾಣಿಕರ ಪರದಾಟ. ಕೊಲೆ ಮಾಡಲೆಂದೇ ಚಾಕು ಖರೀದಿಸಿದ್ದ ವಿಘ್ನೇಶ್. ಕೊಲೆಗೆ ಡ್ರಾಪ್ ಮಾಡಿ ಪಿಕಪ್ ಮಾಡಿದ್ದ ಹರೀಶ್. ಇಬ್ಬರನ್ನ ಲಾಕ್ ಮಾಡಿ ಖಾಕಿ ಡ್ರಿಲ್. ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಬಿದ್ದ ಚಿರತೆ. ಚೀತಾ ಸೆರೆಯಿಂದ ನಿಟ್ಟುಸಿರು ಬಿಟ್ಟ ರಾಂಪುರ ಜನ. ಅರಣ್ಯ ಇಲಾಖೆ ಕಾರ್ಯಕ್ಕೆ ಜನ ಮೆಚ್ಚುಗೆ.